ಮಾತೃದೇವೋ ಭವಃ, ಪಿತೃದೇವೋ ಭವಃ, ಆಚಾರ್ಯ ದೇವೋ ಭವಃ, ಅತಿಥಿ ದೇವೋ ಭವಃ. ಇಲ್ಲಿ ಯಾರನ್ನ ದೇವರು ಅಂತ ಕರೆದ್ರು ಅಂದ್ರೆ ಮೊದಲನೆಯ ಸ್ಥಾನ ಮಾತೃ, ತಾಯಿಗೆ ದೇವರು ಅಂತ ಹೇಳುತ್ತದೆ. ಎರಡನೆಯದ್ದು ಪಿತೃದೇವೋ ಭವಃ, ತಂದೆಯೇ ದೇವರು. ಮೂರನೇದು ಹೇಳ್ತದೆ ಆಚಾರ್ಯ ದೇವೋ ಭವಃ. ಮೂರನೇ ಸ್ಥಾನ ಗುರುದೇವನಿಗೆ. ಗುರುವೇ ನಿನಗೆ ದೈವ, ಗುರುವೇ ನಿನಗೆ ಸರ್ವಸ್ವ, ಅವನು ಬಿಟ್ಟರೆ ನಿನಗೆ ಯಾರು ಗತಿ ಇಲ್ಲ. ಜೀವನದಲ್ಲಿ ನಿನ್ನ ಬದುಕನ್ನು ಬದಲಾಯಿಸುವಂತಹ ಶಕ್ತಿ ಯಾರಿಗಾದರೂ ಇದ್ರೆ ಈ ಮೂರು ಜನ ವ್ಯಕ್ತಿಗಳಿಗೆ. ಮೂರೇ ಮೂರು ಜನ. ನಿನಗೆ ಜನ್ಮ ಕೊಟ್ಟ ತಾಯಿ, ನಿನಗೆ ಬೆಳಕು ತೋರಿಸಿ ದಾರಿಯನ್ನು ಹಿಡಿಸಿದಂತ ತಂದೆ, ಸಮಾಜದೊಳಗೆ ಎಡರು ತೊಡರುಗಳಿಂದ ಬೀಳುತ್ತಾ ಏಳುತ್ತಿರುವಾಗ ಮಗನೇ ನಿನ್ನ ನಡಿಗೆ ಹೀಗಲ್ಲ, ನೀನು ಸಮಾಜದ ಎತ್ತರಕ್ಕೆ ತಲೆ ಎತ್ತಿ ಬೆಳಿಬೇಕು ಅಂತ ಕೈ ಹಿಡಿದು ಜ್ಞಾನವನ್ನ ಕೊಟ್ಟಂತ ಎರಡನೇ ದೇವರು ತಂದೆ. ಇನ್ನು ಮೂರನೇದ್ದು ಆಚಾರ್ಯ ದೇವೋ ಭವಃ. ಇವರಿಬ್ಬರು ಮಾಡದ ಕೆಲಸವನ್ನ ಈತ ಮಾಡ್ತಾನೆ. ಪುಣ್ಯಾತ್ಮಗಳಿರ ಜನ್ಮ ಜನ್ಮಾಂತರಗಳಲ್ಲಿ ನಾವು ಮಾಡಿಕೊಂಡು ಬಂದಿರುವ ಪಾಪ ಪರ್ವತದಷ್ಟು ಇದೆ. ಆ ಪಾಪ ಕಳಿಬೇಕಾಗಿತ್ತು ಅಂದ್ರೆ, ಧರ್ಮದ ಜಾಗ್ರತೆ ನಿನ್ನ ಹೃದಯದೊಳಗೆ ಮೂಡಬೇಕಾಗಿತ್ತು ಅಂದ್ರೆ, ನಿನಗೊಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲ, ಅಸಾಮಾನ್ಯ ವ್ಯಕ್ತಿಯ ಅನುಗ್ರಹ ನಿನಗೆ ಬೇಕು. ಯಾರು ಆ ಅಸಾಮಾನ್ಯ ವ್ಯಕ್ತಿ ಜಗತ್ತಿನೊಳಗೆ? ಆತ ಕಾಣದೇ ಇದ್ದರು ಕಾಣದೇ ಇದ್ದರು ಕಾಣುವ ಕೈಗಳಿಂದ ಮಗನೇ ಅಧ್ಯಾತ್ಮದ ಕಡೆಗೆ ನಡೆ, ಸಮಾಜದ ಸೇವೆಯನ್ನ ಮಾಡು, ನಿನ್ನ ಆಚಾರವನ್ನು ನೋಡಿ ಜಗತ್ತು ಬೆರಳು ಕಚ್ಚುವಂಗಾಗಬೇಕು ಅಂತ ಯಾವನ ಅಂತಃಶಕ್ತಿ, ಅದಕ್ಕೆ ಧೀಶಕ್ತಿ ಅಂತ ಕರೀತಾರೆ. ಅದು ಗುರು. ಅವ್ರು ಏನಂತ ಕರಿಬೇಕು? ಗುರು ಅಂತ ಕರಿಬೇಕು. ಇವರು ಜಗತ್ತಿನೊಳಗೆ ಮೂರು ಮಂದಿ ದೇವರು. ನಾನು ಯಾಕೆ ಹೇಳಕತ್ತೀನಿ ಅಂದ್ರೆ, ನಮ್ಮ ಭೀಮಣ್ಣವರು ಪ್ರಶ್ನೆ ಮಾಡಿದ್ರು, ಒಬ್ಬನ್ ತಂದು ಬಾಗಲ ಹೊರಗಿಟ್ರಿ, ಒಬ್ಬರನ್ನ ತಂದು ಎಡಚರ್ಮ ತೊಯ್ದ್ರಿ, ಹಂಗ ಮುಂದೆ ಹೋಗೋ ಕೊಯ್ಕೋತ ಹೋದ್ರಿ ಅಂದ್ರೆ ನಮಗೆ ಪುರಾಣ ಹೆಂಗ್ ತಿಳಿಬೇಕ್ರಿ ಅಂದ್ರೆ, Basavanna ಅನುಭವ ಮಂಟಪದ ಹೊರಗೆ ಅಲ್ಲಮ ಪ್ರಭು ಸೊನ್ನಲಿಗೆ ಸಿದ್ದರಾಮ ನಿಂತಾಗ ಒಳಗೆ ಬರ್ರಿ ಅಂತ ಕರೆಯದೇ ಇರುವಾಗ ಲಿಂಗ ಪೂಜೆನೇ ದೊಡ್ಡದಾಯಿತು ಬಸವಣ್ಣನವರಿಗೆ. ನಿನ್ನೆ ಅಲ್ರಿ, ಮೊನ್ನೆದು. ಎಡಗೈಯೊಳಗೆ ಗುರು ಕೊಟ್ಟಂತ ಇಷ್ಟಲಿಂಗವೇ ಜಂಗಮ ಅಂತ Basavanna ಲಿಂಗ ಪೂಜೆ ಕುಂತಾಗ ಶಾಸ್ತ್ರಗಳು ಹೇಳ್ತವೆ, ಪುರಾಣ ಹೇಳ್ತವೆ ಏನು ಅಂತ, ಅತಿಥಿ ದೇವೋ ಭವಃ. ನೀನು ಲಿಂಗ ಪೂಜೆ ಕರೆ ಕುಂತರು, ಊಟಕ್ಕರೆ ಕುಂದ್ರು, ಯವ್ವ ಅಂತ ನಿಮ್ಮ ಮನೆ ಮುಂದೆ ಶಬ್ದ ಕೇಳ್ತು ಅಂದ್ರೆ, ಯವ್ವ ಅಂತ ನಿಮಗೆ ಶಬ್ದ ಕೇಳ್ತು ಅಂತಂದ್ರೆ ತಟ್ಟನೆ ಎದ್ದು ಯಾರದಿರಪ್ಪ ಬರ್ರಿ ಅಂತ ಒಳಗೆ ಕರೆಯೋದು ನಿನ್ನ ಧರ್ಮ ಅದ, ಅದು ನಮ್ಮ ಧರ್ಮ ಅದ. ಇಷ್ಟಾದ್ಮೇಲೆ Basavanna ಬರಲಿಲ್ಲ. ಅಲ್ಲಮ ಪ್ರಭುದೇವ ಸೊನ್ನಲಿಗೆಯ ಸಿದ್ದರಾಮನ ಬೂಟಾಟಿಕೆ ನಡೀತದೆ. ಹೋಗ ಹೋಗ ಬಸವ ಹೋಗು, ನೀನೊಬ್ಬ ಬಸವ, ನಿನ್ನೊಂದು ಕಲ್ಯಾಣ, ನಿನ್ನೊಂದು ಅನುಭವ ಮಂಟಪ, ನೀನು ಕರೆಯದೆ ಗುರುಗಳು ಬಂದಾಗ ಎದ್ದು ಬಂದು ನಿಂತು ನಮಿಸಿ ಕೈಕಾಲು ಮುಖ ತೊಳ್ಕೊಳ್ಳಿಕ್ಕೆ ನೀರು ಕೊಟ್ಟು ಆರತಿ ಬೆಳಗ್ಗೆ ಕರ್ಕೊಂಡು ಹೋಗಬೇಕಾದದ್ದು ನಿನ್ನ ಕರ್ತವ್ಯ ಬಸವ, ಅದು ನಿನ್ನ ಕರ್ತವ್ಯ. ನೀನ ಲಿಂಗ ಪೂಜೆ ಕುಂತಿ ಅಂದ್ರೆ ನಿನ್ನ ಅನುಭವದ ಮನೆ ಬೇಡ ಅಂತ ಅಲ್ಲಮಾಪ್ರಭು ಸ್ವಲ್ಪ ದೂರ ಸಿರಿತಾನೆ. ಈ ವಿಷಯ ನೀವು ಇಲ್ತನ ಕೇಳಿರಿ, ಚೆನ್ನ Basavanna ಗೊತ್ತಾಯ್ತು. ಬಂದವರು ಯಾರು ಅಲ್ಲ, ಅಲ್ಲಮಾ ಪ್ರಭುದೇವ ಸೊನ್ನಲಿಗೆಯ ಸಿದ್ದರಾಮ ಶಿವಯೋಗಿ. ಇದು ಬಸವಣ್ಣವರಿಗೆ ಗೊತ್ತಾಯ್ತು. ಕೆಮ್ಮೆನೆ ಕೆಟ್ಟೆನೋ ದೇವ Basavanna ಅಂತಾನೆ, ಏನ್ ಮಾಡ್ಲಿಪ್ಪ, ಅವರನ್ನು ಹೋಗ್ಯಾರಂತೀನಿ, ಹೆಂಗ್ ಮಾಡ್ಬೇಕು? ಅಲ್ಲೇ ಲಿಂಗ ಪೂಜೆಯೊಳಗ ಸ್ವಲ್ಪ ಬಸವಣ್ಣನವರ ಮನಸ್ಸು ನೋಯ್ಲಿಕ್ಕತ್ತು. ಚಿನ್ಮಯ ಜ್ಞಾನಿ ಷಡಸ್ಥಲ ಚಕ್ರವರ್ತಿ ಅವಿರಳ ಜ್ಞಾನಿ ಚೆನ್ನ Basavanna ಬಂದ. ಡಣ್ಣಾಯಕರೇ ಡಣ್ಣಾಯಕರೇ, ಕಣ್ಣರಿಯದಿದ್ದರೂ ಕರುಳರಿಯದೇ Basavanna, ನೀನು ಲಿಂಗ ಪೂಜೆಗೆ ಒಳಗೆ ಕುಂತಿದಿ ಕರೆ, ನಾನೇನು ಒಪ್ಕೊಂತೀನಿ. ಕಣ್ಣು ಕಾಣಲಿಲ್ಲ ಅಂದ್ರೂ ಕೂಡ ಲಿಂಗ ಪೂಜೆಯೊಳಗ ನೀನು ಪೂಜಿಸುವ ಎಡಗೈಯೊಳಗಿರುವ ಲಿಂಗ ಪೂಜೆಯೊಳಗ ಸಂಗಮನಾಥ ಅಲ್ಲಮ ಪ್ರಭು ಸೊನ್ನಲಿಗೆ ಸಿದ್ದರಾಮ ಬಂದಿದ್ದಾರೆ ಎಂದು ಅರಿಯದೇ ಹೋಯಿತೇ Basavanna ನಿಮ್ಮ ಚಿತ್ತು. ಇಷ್ಟು ಅಂದ್ಬಿಡ್ತಾರೆ. ಅವಾಗ Basavanna ಅಂತಾನ, ಎನ್ನ ಚಿತ್ತು ಹತ್ತಿಯ ಹಣ್ಣು ನೋಡಯ್ಯ, ನನ್ನ ಮನಸ್ಸು ಬರಾಬರಿ ಉಳಿದಿಲ್ಲಪ್ಪ. ಚಿಕ್ಕಡನಾಯಕರೇ, ಎನ್ನ ಚಿತ್ತೋ ಹತ್ತಿಯ ಹಣ್ಣು ನೋಡಯ್ಯ, ನೋಡಿದರೆ ಸುಂದರ, ನೋಡ್ಲಿಕ್ಕೆ ಬಹಳ ಚಂದ ಕಾಣಿಸ್ತದ ಹತ್ತಿ ಹಣ್ಣು. ಅದನ್ನ ಅದನ್ನ ಒಡೆದ್ರಿ ಅಂದ್ರ ಎಷ್ಟೋ ಕ್ರಿಮಿಗಳದಾವ. ಚೆನ್ನ Basavanna, ನನಗ ಹತ್ತಿ ಹಣ್ಣಿನ ರೂಪ ಬಣ್ಣ ಕೊಟ್ಟಿರಿ, ಭಕ್ತಿ ಭಂಡಾರಿ ಅಂತ ಅನ್ನಕತ್ತೀರಿ, ಕ್ರಾಂತಿ ಪುರುಷ ಅಂತ ಕರಿತೀರಿ, ಆ ಜಂಗಮ ಪ್ರೇಮಿ ಅಂತ ಕರಿತೀರಿ, ಸಮತತ್ವದ ಹರಿಕಾರ ಅಂತ ನನಗ ಹತ್ತಿ ಹಣ್ಣಿಗೆ ಬಣ್ಣ ಕೊಟ್ಟಂಗ ಬಣ್ಣ ಕೊಟ್ಟಂಗ ಬಣ್ಣ ಕೊಟ್ಟಂಗ ಮಾಡಿರಿ. ನಾ ಹತ್ತಿ ಹಣ್ಣಿನ ಗತೆ ಚಂದ ಕಂಡೀನಿ, ಎನ್ನ ಚಿತ್ತು ಹತ್ತಿಯ ಹಣ್ಣು ನೋಡಯ್ಯ, ಒಳಗೇನು ಉಳಿದಿಲ್ಲ. ಹಂಗಾರೆ ಮಾಡಪ್ಪ ನೋಡ್ರಿ, Basavanna ತನ್ನ ಸೋದರ ಅಳಿಯನಾಗಿರ್ತಕ್ಕಂಥ ಚೆನ್ನ ಬಸವಣ್ಣನವರು ತ್ರಿಕಾಲ ಜ್ಞಾನಿಗಳು. ಚಿಕ್ಕಡಣ್ಣಾಯಕರೇ, ತ್ರಾಯಿ ತ್ರಾಯಿ, ನಮಗ ಮತಿಚಿತ್ತವಾಗಿದೆ, ಹೇಗಾದರೂ ಮಾಡಿ ಬಂದವರು ಸಾಮಾನ್ಯನಲ್ಲ, ಅಲ್ಲಮಾ ಪ್ರಭು ಈ ಕಲ್ಯಾಣದ ನಾಡನ್ನೇ ಬೆಳಗಲು ಬಂದಾತ ಮಹಾಯುಗ ಪುರುಷ ಅವಸರ ಯಾರು? ಅಲ್ಲಮಾ ಪ್ರಭು. ಶ್ರೀಶೈಲದ ಮಲ್ಲಿಕಾರ್ಜುನನ ತೊಡೆಯ ಮೇಲೆ ಆಡಿ ಕಾಮಧೇನುವಿನ ರೂಪದೊಳಗ ಸಗುಣ ಸಾಕಾರವಾಗಿ ಮಲ್ಲಯ್ಯನನ್ನ ಕರೆತಂದ ಮಹಾನುಭಾವ, ಸಿದ್ಧರ ಸಿದ್ಧ ಶಿವಯೋಗಿ ಸಿದ್ದರಾಮ ಶಿವಯೋಗಿ ಬಂದಾನೆ. ನನ್ನಿಂದ ತಪ್ಪಾಗಿಬಿಟ್ಟಿದೆ, ಹೇಗಾದ್ರೂ ಮಾಡಿ ಕರೆದುಕೊಂಡು ಬನ್ರಿ. ಗಂಗಾಂಬಿಕೆ, ನೀಲಾಂಬಿಕೆ, ಅಕ್ಕನಾಗಮ್ಮ ಆನೆ ಅಂಬಾರಿಗಳನ್ನು ತೆಗೆದುಕೊಂಡು ಮೆರವಣಿಗೆಯೊಂದಿಗೆ ಎಲ್ಲಾ ಶರಣರು ಎಲ್ಲಿಗೆ ಬರ್ತಾರೆ ಅಂತ ಕೇಳಿದರೆ, ಬಸ್ ಆ ಅಲ್ಲಮ ಪ್ರಭು ಸಿದ್ದರಾಮ ಶಿವಯೋಗಿಯನ್ನ ಕರ್ಕೊಂಡು ಹೋಗ್ಲಿಕ್ಕೆ ಬರ್ತಾರೆ. ಒಂದ್ ಕಡೆ ಕುಂತು ಬಿಟ್ಟಿದ್ರು, ಭಜನೆ ನಡೆದದೆ, ವಾದಕದವರಿದ್ದಾರೆ, ನೃತ್ಯ ಮಾಡ್ತಾ ಇದ್ದಾರೆ. ಹರಿವಾಣಗಳನ್ನು ತೆಗೆ ಮುತ್ತು ರತ್ನಗಳನ್ನು ತೆಗೆದುಕೊಂಡು ಅವರ ಮೇಲೆ ಪಾದದ ಮೇಲೆ ನೀರು ಹಾಕಿ ಹೂಗಳನ್ನು ಮುಂದೆ ಚೆಲ್ಲುತ್ತಾ ಪಲ್ಲಕ್ಕಿಯ ಮೇಲೆ ಅಲ್ಲಮಾಪ್ರಭು ಸಿದ್ದರಾಮನನ್ನ ಕರೆದುಕೊಂಡು ಬರುವಾಗ ಅಲ್ಲಮಾಪ್ರಭು ಅಂತಾನಂತೆ, ನೋಡಿದೆಯಾ ಸಿದ್ದರಾಮ, ನೋಡಿದೆಯಾ ಸಿದ್ದರಾಮ ಬಸವಣ್ಣನ ಭಕ್ತಿಯ. ಅವಾಗ ಸಿಟ್ಟು ಬಂದಿತ್ತು. ಮಕ್ಕಳಿಗೆ ಅಂತೀರಲ್ಲ, ಯಾಕೆ ಹುಟ್ಟಿಯೋ ನನ್ನ ಹೊಟ್ಯಾಗ, ಎಲ್ಲರ ಹೋಗುವಂತ ತಾಯಿ ಬೈತಾಳೆ. ಹೋಗಂತ ಬೈಯೋದಿಲ್ಲ ತಾಯಿ, ಹೋಗುವಂತ ಕಳಿಸುವಂತ ಉದ್ದೇಶನೂ ತಾಯಿದಿಲ್ಲ. ಪರಂತು ತಿದ್ದುಕೊಂಡು ಬೆಳಿಲಿ ಅನ್ನೋದು ತಾಯಿದದ. Basavanna ಒಂದು ತಪ್ಪು ಮಾಡಿದರೂ ಕೂಡ ಹೇಳನವ, ತಪ್ಪು ಎನ್ನದು ಕ್ಷಮ ನಿನ್ನ ಎನ್ನ ವಾಮಕ್ಷೇಮ ನಿಮ್ಮದಯ್ಯ. ನಾ ತಪ್ಪು ಮಾಡಿದ್ದೆ ಅಂದ್ರೆ ಕ್ಷಮ ಮಾಡೋದು ನಿನ್ನ ಕೆಲಸ. ಬಂದ್ರು ಅನುಭಾವ ಮಂಟಪದೊಳಗೆ ಅಲ್ಲಮಾಪ್ರಭು ಅಡ್ಡ ಬೀಳುವಾಗ ಹೇಳ್ತಾನೆ, ಬಂದು ಬಿಟ್ರೆ ಇನ್ನೇನು Basavanna ಆರತಿ ಹಿಡಿದು ಒಳಗೆ ಕರ್ಕೋಬೇಕಲ್ಲ, ಒಳಗೆ ಮನ್ಯಾಗ ಕರಿಬೇಕಲ್ಲ, ನೀರು ಕೊಡೋರು ಮತ್ತ ಅವರೇ ಬೇಕು, ಗಂಗಾಂಬಿಕೆ, ನೀಲಾಂಬಿಕೆ, Basavanna. ಮಾಲಕ್ ಬೇಕಲ್ಲ ಮನೆಯೊಳಗೆ. ಮಾಲಕ್ ಮನೆಯೊಳಗೆ ಬಂದ, ನೀರು ಕೊಡ್ಲಿಲ್ಲ Basavanna. ಅಲ್ಲಮಾಪ್ರಭು ತೆಳಗಿಳದ, ಉಟ್ಟ ಪೀತಾಂಬರ ಲೆಕ್ಕಿಸಲಿಲ್ಲ, ತಲೆಗೆ ಧರಿಸಿರುವ ಕಿರೀಟದ ಪರಿವೇ ಇಲ್ಲ. ಒಂದು ಮಾತು ಹೇಳ್ತಾನೆ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲಾದರೂ ಎದ್ದು ನೀರಲ್ಲಾದರೂ ಎದ್ದಂತ ಅಲ್ಲಮಾಪ್ರಭು ಮತ್ತು ಸೊನ್ನಲಿಗೆ ಸಿದ್ದರಾಮ ಶಿವಯೋಗಿಯ ಪಾದದ ಮೇಲೆ ಉಳ್ಳಾಡ್ಲಿಕ್ಕಂತ. ಅವಾಗ ಪ್ರಾಯಶ್ಚಿತ ಆಗ್ತದೆ, ಅವರು ಒಳಗೆ ಹೋಗ್ತಾರೆ ಎನ್ನುವಂತಹ ವಿಷಯ ಮುಗೀತದೆ. ನಿನ್ನೆ ವಿಷಯ ಎಲ್ಲಿಗೆ ನಿಂತಿದ್ರಿ ಶರಣರ? ಹಾ, ಹೆಂಡತಿ ಹೆಂಗಿರ್ಬೇಕು, ಗಂಡ ಹೆಂಗಿರ್ಬೇಕು. Basavanna ರಾಜಬೀದಿಯೊಳಗೆ ಹೋಗುವಾಗ ಏನಂದ್ಬಿಟ್ಟಿದ್ದಾನೆ? ಒಂದು ಸಾರಿ ಕೆಳಗಿನ ಜಾತಿಯವರಾಗಿರ್ತಕ್ಕಂಥ ಹರಳಯ್ಯ ಮತ್ತು ಕಲ್ಯಾಣಿಗೆ ಒಂದು ಸಾರಿ, ಒಂದೇ ಸಾರಿ ಶರಣು ಬಸವರಸ ಅಂತ ಹರಳಯ್ಯನವರಂದಿದ್ದಕ್ಕ ಬಸವಣ್ಣವ್ರು ಏನಂದ್ರು? ಶರಣು ಶರಣಾರ್ಥಿ ಶರಣ ಹರಳಯ್ಯನವರಿಗೆ ಅಂತ ಎರಡು ಸಾರಿ ಮೂರು ಸಾರಿ ಶರಣು ಕೊಟ್ಟದ್ದಕ್ಕ ಅವರು ಇವತ್ತ ಏನ್ ಮಾಡ್ಬೇಕಾಗ್ಯದ ಅಂದ್ರೆ ಉಡುಗೊರೆಯನ್ನ ಕೊಡ್ಬೇಕಾಗ್ಯದ. ಹೆಂಡತಿ ಒಳ್ಳೆಯ ದಾರಿ ಹೇಳಿಲ್ಲ ಗಂಡಗೆ. ಕೇಳಿರಿ ನೀವೆಲ್ಲ ಕತಿ. ಕೊನೆಗೆ ತಣ್ಣೀರಿನ ಸ್ನಾನವನ್ನು ಮಾಡಿ ಬಂದು ಮಲ್ಕೋತಾಳೆ. ತನ್ನ ಗಂಡನಿಗೆ ಹೇಳಿದ್ಲು, ಸ್ವಾಮಿ, ನಿಮ್ಮಲ್ಲಿರ್ತಕ್ಕಂಥ ನೀವೇನು ಪಾದರಕ್ಷೆಯನ್ನು ಮಾಡ್ತೀರಲ್ಲ, ಆ ಉಳಿ ಮತ್ತು ರೆಂಪಿಗೆಯನ್ನು ತೆಗೆದುಕೊಂಡು ಬರ್ರಿ. ಮಲ್ಕೊಂಡು ಬಿಟ್ಟಿದ್ದಾಳೆ. ಸ್ವಾಮಿ, ಅಪ್ಪ ಬಸವಣ್ಣನನ್ನ ನೆನೆಯಿರಿ, ಹರ ಹರ ಶಿವ ಶಿವ ಹರ ಹರ ಶಿವ ಶಿವ ಎಂದೆನ್ನಿರಿ, ಹೃದಯವನ್ನ ಗಟ್ಟಿ ಮಾಡಿಕೊಳ್ಳಿ ಸ್ವಾಮಿ, ಹೃದಯವನ್ನ ಗಟ್ಟಿ ಮಾಡಿಕೊಳ್ಳಿ. ಎಷ್ಟು ಅಂದ್ರು ಅನ್ನೋದ್ರೊಳಗಾಗಿ ಉಟ್ಟ ಸೀರೆಯನ್ನ ಮೇಲ್ಕೆತ್ತಾಳೆ ಆ ತಾಯಿ. ನನ್ನ ಎಡಗಡೆಯ ಚರ್ಮವನ್ನು ತಕ್ಕೋ Basavanna ನ ಪಾದವನ್ನು ನೋಡಿರಿ, ಅವರ ಪಾದಕ್ಕ ಅವರ ಕಾಲಿಗೆ ಸಮ ಆಗುವಂಗ ಎಡಗಾಲದ ಚರ್ಮ ನನ್ನ.
ತೊಡೆಯ ಮೇಲಿಂದು ತಕ್ಕೋ. ಚಿಲ್ಲಂತ ಕಣ್ಣಾಗ ನೀರು ಹಾರ್ತವೆ. ಅಹಂ ಧನ್ಯೋಸ್ಮಿ ಅಂತಾನೆ. ನಿನ್ನ ಪಡೆದಂತ ಹೆಂಡತಿಯಾಗಿ ಪಡೆದು ನನ್ನ ಜನ್ಮ ಪಾವನ ಕಲ್ಯಾಣಿ, ನಾನು ಧನ್ಯಳಾದೆ. ಎಂಥ ಉತ್ತರವನ್ನ ಎಂಥ ಉತ್ತರವನ್ನ ಕೊಟ್ಟಿ ನನಗೆ. ನಾನು ಬಸವಣ್ಣನ ಬವಣೆಯಲ್ಲಿ ಬಿದ್ದು ಕಂಗಾಲಾಗಿ ಹೋಗಿದ್ದೆ, ನೀನು ಎಂಥ ಒಂದು ಉತ್ತರವನ್ನ ಕೊಟ್ಟಿ. ಜೈ ಸಂಗಮನಾಥ ಅಂತ ಹೆಂಡತಿ ಚರ್ಮ, ಎಡದೊಡೆಯ ಚರ್ಮವನ್ನ ಕೊಯ್ತಾರೆ. ಕಣ್ಣಾಗ ನೀರು ಹೋಗ್ತಿರ್ತವೆ, ನೋವಾಗ್ತದೆ, ಸಾವಿರ ಚೋಳ ಕಡದಷ್ಟು ನೋವಾಗ್ತದೆ ಗಂಡನಿಗೆ. ಆಕಿ ನೇಳತಿರ್ತಾಳೆ, ಸಂಗಮನಾಥ ಸಂಗಮನಾಥ Basavanna Basavanna ಅಂತ ಒಂದೇ ಸವನಿ ಚರ್ಮವನ್ನು ತೆಗೆಯುವಾಗ ಕಣ್ಣಾಗ ನೀರು ಹೋಗ್ತವೆ. ದುಃಖಕ್ಕಲ್ಲ, ಸಂತೋಷದ ಕಣ್ಣೀರು. ನಾನು ಬಸವಣ್ಣನಿಗೆ ಎಡದೊಡೆಯ ಪಾದರಕ್ಷೆ ಆಗ್ತೀನಿ ಅಂತ ಸಂತೋಷ ಅದ. ತಗೊಂಡು ತೆಗೆದು ನಿಮ್ಮ ಸ್ವಾಮಿ, ನಿಮ್ಮಲ್ಲಿರ್ತಕ್ಕಂಥ ಬಲದೊಡೆಯ ಚರ್ಮವನ್ನ ಬಲದೊಡೆಯ ಚರ್ಮವನ್ನ ತೆಗೆದು ಬಸವಣ್ಣನಿಗೆ ಪಾದರಕ್ಷೆಗಳನ್ನ ಮಾಡಿ. ಅವು ಹೇಗಾಗ್ಬೇಕು? ಅವು ಬಸವಣ್ಣನ ಭಕ್ತಿ ಅದರೊಳಗೇ ಆಗಬೇಕು ಅಂತ ಪಾದರಕ್ಷೆಗಳನ್ನ ನೀವು ರೆಡಿ ಮಾಡಿಕೊಡ್ರಿ. ಇಪ್ಪತ್ತು ಒಂದು ದಿನ ಉಪವಾಸವಿದ್ದು ಕಾಲ ಎರಡು ಚರ್ಮ ತಕ್ಕೊಂಡಿದ್ರು, ರಕ್ತ ಹೋಗ್ತಿತ್ತು. ಆ ಗಾಯದ ಕಡೆಗೆ ಲಕ್ಷ್ಯ ಇಲ್ಲ. ಯಾವಾಗ ನನ್ನಪ್ಪ ಬಸವಣ್ಣನಿಗೆ ಆ ಎಕ್ಕಡಗಳನ್ನ ಸಂಭಾವಿಗೆಗಳನ್ನ ಮಾಡಿ Basavanna ಯಾವಾಗ ಅವಕರ್ನು ಮೆಡತಾನ, ಅವಾಗ ನಮ್ಮ ಪಾಪ ಹೋದಿತ್ತು ಅಂತ ಭಕ್ತಿಯಿಂದ ಇಪ್ಪತ್ತು ಒಂದು ದಿನ ಪಾದರಕ್ಷೆಗಳನ್ನ ಮಾಡ್ತಾರೆ ಸತಿಪತಿಗಳು. ಇಪ್ಪತ್ತು ಒಂದು ದಿನ ಪಾದರಕ್ಷೆಗಳನ್ನ ಮಾಡಿದರು. ಅದ್ದೂರಿಯಾಗಿ ಹೋಯ್ತು. ಕೊಡಬೇಕಲ್ಲ, ಬಸವಣ್ಣನ ಮಹಾ ಮನೆಗೆ ನಾವೇ ಹೋಗಿ ಕೊಡೋಣ. ಅಲ್ಲಿರ್ತಕ್ಕಂಥ ಕೇರಿ ಎಲ್ಲ ಜನ ಕೂಡಿದ್ರು, ಅವಕೂರ್ನ ಕಟ್ಟಿದ್ರು. ಕೆಂಪು ವಸ್ತ್ರದೊಳಗೆ ಪೂಜೆ ಮಾಡಿ, ಕೆಂಪು ವಸ್ತ್ರದೊಳಗೆ ಪೂಜೆ ಮಾಡಿ ಹೂವ ಇಟ್ಟು ತಲೆ ಮ್ಯಾಗ ಹರಳೈನವರು ತಲೆ ಮ್ಯಾಗ ಇಟ್ಟುಕೊಂಡು ಸಂಗಮನಾಥ Basavanna ಸಂಗಮನಾಥ ಹರ ಹರ ಮಹಾದೇವ್ ಅಂತ ನಾಮಸ್ಮರಣೆಯನ್ನ ಮಾಡ್ತಾ ಎಲ್ಲಿಗೆ ಬರ್ತಾರೆ ಅಂದ್ರೆ ಬಸವಣ್ಣನ ಮಹಾಮನೆಗೆ ಬರ್ತಾರೆ. ಆ ಬಸವಣ್ಣನ ಮಹಾಮನೆಗೆ ಬಂದಾಗ ಹಡಪದ ಅಪ್ಪಣ್ಣ ನೋಡ್ತಾನೆ, ಒಂದು ಗಿರಿಜನರ ಸಮಾಜ ಹರ ಹರ ಮಹಾದೇವ್ Basavanna ಬಸವ ಬಸವರಸ ಎಂಬ ನಾಮಸ್ಮರಣೆಯಿಂದ ಬರ್ತಿದ್ರು. ಒಳಗೆ ಹೋಗಿ ಬಸವಣ್ಣವ್ರಿಗೆ ಹೇಳ್ತಾರೆ, ಎನ್ನೊಡೆಯ ಶಿವಶರಣರಾಗಿರುವ ಶಿವಶರಣರಾಗಿರುವ ಹರಳಯ್ಯ ಮತ್ತು ಅವರ ಧರ್ಮಪತ್ನಿ ಕಲ್ಯಾಣಿ ತಲೆಯ ಮೇಲೆ ಏನೋ ಹೊತ್ತುಕೊಂಡು ಮಂತ್ರೋಚ್ಚರಣೆಯನ್ನು ಮಾಡ್ತಾ ಮಹಾಮನ ಕಡೆಗೆ ಬರ್ತಾ ಇದ್ದಾರೆ. ಬಹಳ ಸಂತೋಷ ಬಸವಣ್ಣವರಿಗೆ. ನೀಲಾ ತನ್ನ ಧರ್ಮಪತ್ನಿ ನೀ ನೀಲಾಂಬಿಕೆಯನ್ನ ಗಂಗಾಂಬಿಕೆಯನ್ನ ಕರೀತಾರೆ. ಎನ್ನ ಹೆತ್ತ ತಂದೆ ಇವತ್ತು ಎನ್ನ ಹೆತ್ತ ತಂದೆ ನನಗೆ ಪುನರ್ಜನ್ಮ ಕೊಡ್ಲಿಕ್ಕೆ ಯಾರು ಅಂತ ಕೇಳಿದ್ರ ಹರಳಯ್ಯ ಬರ್ತಾ ಇದ್ದಾನೆ, ಅವರ ಧರ್ಮ ಪತ್ನಿಯಾಗಿರುವ ಕಲ್ಯಾಣಿ ಬರ್ತಾ ಇದ್ದಾರೆ. ನೀರು ತಗೊಳ್ರಿ ಅವರಿಗೆ, ಅವ್ರ ಕೈಕಾಲು ತೊಳಿನು, ಅವ್ರ ಮುಖ ತೊಳಿನು, ಅವರ ಪಾದ ತೊಳಿನು, ನೀವೇನ್ ಮಾಡ್ರಿ ನೀರು ತಗೊಳ್ರಿ ಅಂತ ತಿಳ್ಕೊಂಡು ಒಬ್ರು ನೀರು ತಗೋತಾರೆ, ಒಬ್ರು ಆರತಿ ಹಿಡಿತಾರೆ. ಬರೋದ್ರಿಗೆ ತಲೆ ಮ್ಯಾಗ ಹೊತ್ಕೊಂಡು ಬರುವಾಗ ನೋಡಿದರು, ಶರಣಾರ್ಥಿಯನ್ನ ಕೊಟ್ಟರು. ಬಸವಣ್ಣನ ಪಾದಕ್ಕೆ ಅರ್ಪಿಸುವಾಗ ಕಣ್ಣೊಳಗ ನೀರು ತುಂಬ್ಯಾವೆ. ಏನು ಶರಣಯ್ಯ ಹರಳಯ್ಯನವರೇ, ಇದೇನ್ ತಂದಿರಿ? ಇಪ್ಪ, ಇದು ಭಕ್ತಿಯ ಪ್ರತೀಕ. ಬಿಚ್ಚಿ ನೋಡ್ತಾರೆ, ಆ ಗಂಟುಗಳನ್ನ ಬಿಚ್ಚಿ ನೋಡಿದರು. ಅದು ಯಾವ ಚರ್ಮವಾಗಿತ್ತು? ಮನುಷ್ಯರ ಚರ್ಮ ಕಾಣ್ತಿತ್ತು. ಅದರೊಳಗ ಬಸವಣ್ಣನಿಗೆ ಚಮ್ಮಾವಿಗೆ ಕಾಣಿಸಲಿಲ್ಲ. ಎಡ ಚರ್ಮದಲ್ಲಿ ಕಲ್ಯಾಣಿ ಕಂಡು, ಬಲ ಚರ್ಮದಲ್ಲಿ ಹರಳಯ್ಯನವರ ರೂಪ ಕಂಡಿತು ಬಸವಣ್ಣನವರಿಗೆ. ಸಂಗಮನಾಥ ಅಂತ ತಲೆ ಮ್ಯಾಗ ಕೈ ಇಡ್ತಾರೆ, ಸಂಗಮನಾಥ ಅಂತ ಕೈ ಇಟ್ಟುಕೊಂತಾರೆ. ಶರಣರೇ, ಇದೆಂತ ಕಠೋರವಾಗಿರುವ ಕೃತ್ಯಕ್ಕೆ ಕೈ ಹಾಕಿದಿರಿ ಶರಣರೇ. ಬಸವ ತಂದೆ, ಬಸವರಸ, ಎನ್ನನ್ನು ರಕ್ಷಿಸು. ನಾನು ನೆಪ ಮಾಡಿ ನೀವು ರಾಜಮಾರ್ಗದಲ್ಲಿ ಹೋಗುತ್ತಿರುವಾಗ ನಾನೊಮ್ಮೆ ದ್ವಿಜನಾಗಿರುವ ನಾನೊಮ್ಮೆ ಶರಣು ಎಂದರೆ ಶರಣು ಶರಣಾರ್ಥಿ ಹರಳಯ್ಯನವರಿಗೆ ಅಂತ ನೀವೇನು ಹೇಳಿ ಹೋದ್ರಲ್ಲ ತಂದೆ. ಆ ಘೋರವಾದ ಒಂದು ನುಡಿ ನನ್ನ ಕಿವಿಯೊಳಗೆ ಬೀಳ್ತಾ ಇದೆ. ಅದನ್ನು ಮಾಫಿ ಆಗಬೇಕಾದ್ರೆ ನನ್ನ ಪತಿಯ ಬಲದೊಡೆಯ ಚರ್ಮ, ನನ್ನ ಎಡದೊಡೆಯ ಚರ್ಮವನ್ನು ನಿಮಗೆ ಚಮ್ಮಾವಿಗೆ ಹಾಕಿದ್ದೇವೆ, ನೀವು ಮೆಟ್ರಿ ಅಂದ್ರೆ ನಮ್ಮ ಪಾಪ ಹೋಗ್ತದ ಅಂತ ಕಲ್ಯಾಣಿ ಮತ್ತು ಹರಳಯ್ಯ ಹೇಳಿದಾಗ Basavanna ಅಂದ, ಎರಡು ತಗೊಂಡ್ರಿ, ಎರಡು ತಗೊಂಡ, ಹಿಂಗ ತಗೊಂಡು ಏನ್ ಮಾಡ್ದ Basavanna? ಎರಡು ತಗೊಂಡು ಇವು ನನಗೆ ಸಲ್ಲವಲ್ಲ, ನನ್ನ ಆರಾಧ್ಯ ದೈವನಾಗಿರುವ ಕೂಡಲ ಸಂಗಮನಾಥನಿಗೆ ಸಲ್ತವಂತ ತಲೆ ಮ್ಯಾಗಿಟ್ಟುಕೊಂಡು ಕುಣಿತಾನೆ Basavanna. ಒಂದೇ ಸಮನೆ ಕುಣಿತಾನೆ Basavanna. ಎರಡು ಪಾದರಕ್ಷೆಗಳು ಇವು ಕೂಡಲ ಸಂಗನಿಗೆ ಸಲ್ಲುವ ವೇಷ. Basavanna.
ಅವರ ವ್ಯಕ್ತಿತ್ವ, ಬಸವಣ್ಣನವರ ಆಚಾರ ವಿಚಾರಗಳು ಹೇಗಿದ್ದು ಅಂತ ಕೇಳಿದರೆ, ನೋಡುವ ದೃಷ್ಟಿ ಪರಿಶುದ್ಧವಾಗಿತ್ತು, ಆಡುವ ಮಾತು ಶುಚಿರ್ಭೂತವಾಗಿತ್ತು, ಮಾಡುವ ಕ್ರಿಯೆ ನಿರ್ಮಲವಾಗಿತ್ತು. ನೋಡಿ ತಲೆ ಮ್ಯಾಗಿಟ್ಟುಕೊಂಡ ಶರಣರೇ, ಇವು ಇವು ನಾವು ಉಡೋದಲ್ಲ, ಇವು ನರಮಾನವರು ಉಡತಕ್ಕಂಥದ್ದಲ್ಲ. ಎನ್ನಯ್ಯ ನನ್ನ ತಂದೆ ಕೂಡಲ ಸಂಗಮನಾಥನಿಗೆ ಸಲ್ಲುವ ವೇಷ ಇವು. ಇವೆರಡು ಅವನಿಗೆ ಸಲ್ಲು, ಅವನಿಗೆ ಅವನ ಒಡವೆ ಅವನಿಗೆ ಮುಟ್ಟಿ, ಅವನಿಗೆ ಮುಟ್ಟಿಸಿಬಿಡ್ರಪ್ಪ, ನನ್ನಿಂದ ಆಗೋದಿಲ್ಲ ಅಂದ್ರು. ಮತ್ತೆ ತಗೊಂಡು ತಲೆ ಮ್ಯಾಗ ತಗೊಂಡು ದೇವರ ಜಗಲಿ ಮ್ಯಾಗಿಟ್ಟು ಪೂಜೆ ಮಾಡಬೇಕು ಅಂತ ತಗೊಂಡು ಹೋಗುವಾಗ ಅಲ್ಲಿರ್ತಕ್ಕಂಥ ಒಬ್ಬ ಬ್ರಾಹ್ಮಣ ಜಾತಿಯ ಮಧುವರ್ಷ ಎನ್ನುವಂಥವನು ದಾರಿ ಒಳಗೆ ಬರ್ತಿದ್ದ. ಏನೋ ಹರಳೆಯ, ಏನ್ ತಗೊಂಡು ಹೊಂಟಿ ಎಂದ. ಸುಮ್ಮನ ಹೊಂಟ್ರು ಶರಣರು, ಹಂಗ ಹೋಗ್ತಿರ್ಬೇಕ್ರಿ. ಏ ಹರಳಯ್ಯ ನಿಂತ, ಏನ್ ತಗೊಂಡಿ ತಲೆ ಮ್ಯಾಗ? ಯಪ್ಪ, ಮಹಾ ಮನೆಗೆ ಹೋಗಿದ್ದೆವು. ಯಾವುದಕ್ಕ? ಬಸವಣ್ಣನಿಗೆ ಪಾದರಕ್ಷೆಗಳನ್ನು ಕೊಡಬೇಕು ಅಂತ. ಏ ಆ Basavanna ಉಡು ಭಾಗ್ಯ ಎಲ್ಲಿದು? ಅದು ಓಂ ನಮ ಶಿವಾಯ ಶಿವ ಶಿವ ಅಂತ ಅಡ್ಡಾಡ್ತಾನ, ನೋಡಮ್ ತಗೋ, ತಗೊಂಬಾ ಇಲ್ಲಿ ಅಂತ ತಿಳ್ಕೊಂಡು ಜೋರು ಮಾಡಿ ಆ ಮಧುವರ್ಷ ತರಿಸ್ಕೊಂಡ್ಬಂದ. ಹೇಳ್ತಾಳೆ ಕಲ್ಯಾಣಿ, ಯಪ್ಪ ಅವು ನೀವು ಮುಟ್ಟಬೇಡ್ರಿ, ಅವು ನಿಮಗೆ ಸಲ್ಲೋದಿಲ್ಲ, ಬಸವಣ್ಣನೇ ನನಗೆ ಸಲ್ಲೋದಿಲ್ಲ ಅಂತ ತಲೆ ಮೇಲೆ ಇಟ್ಟುಕೊಂಡು ಕುಣಿದಾಡಿ ಕೂಡಲ ಸಂಗಮನಾಥನಿಗೆ ಸಲ್ತಾವಂತ ಹೇಳಿ ಕಳಿಸ್ಯಾನ, ಮುಟ್ಟಬೇಡ್ರಿ ಯಪ್ಪ, ಓ ಮುಟ್ಟಬೇಡ್ರಿ. ಹೇ ಕಮಾಲ್ ಅಧಿಕಾರ ತರ್ ತರ್ತಾರೆ ತರಿಸ್ದ. ಹಿಂಗ ನೋಡ್ದ, ಬಹಳ ಚಂದ ಓ ಹರಳೆಯ, ಇದ್ರ ಎಷ್ಟು ಕಿಮ್ಮತ್ತು ಹೇಳು ಅಂದ. ಯಪ್ಪ, ಇದಕ್ಕೆ ಕಿಮ್ಮತ್ತ ಇಲ್ಲ ಅಂದ. ಮುಟ್ಟುದೇ ನೀನಲ್ಲ ಮೊದಲ, ನೀನು ಮುಟ್ಲಿಕ್ಕೆ ಹೋಗಬೇಡ, ನೀನು ಮುಟ್ಟದಿ ಅಂತಂದ್ರ ಘೋರವಾದ ಕೃತ್ಯ ನಡೆದೀತು ಸ್ವಾಮಿ ಅಂತ ಎಚ್ಚರಿಕೆಯನ್ನು ಕೊಟ್ಟರು. ಏನ್ ಮಾಡ್ದ? ತನ್ನ ಪಾದರ ತನ್ನ ಕಾಲಿನೊಳಗ ಬಲಗಾಲಿನ ಪಾದರಕ್ಷೆಯನ್ನ ಎಡಗಾಲಿನೊಳಗ ಹಿಂಗ ಸೇರಿಸಿ ಹಾಕೊಂಡು ಬಿಟ್ಟ. ಕೂಡಲ ಸಂಗಮನಾಥ ಬಸವರಸ ಎನ್ನ ಬಸವ ತಂದೆ ಎಂದು ಇಬ್ರು ನೆಲಕ್ಕೆ ಧಪ್ಪಂತ ಬೀಳ್ತಾರೆ ಕಲ್ಯಾಣಿ ಮತ್ತು ಹರಳಯ್ಯ. ಘಾತವಾಯಿತು ತಂದೆ, ಇದಕ್ಕೆ ನೀನೇ ಗುರಿ, ನಾವೇನ್ ಜವಾಬ್ದಾರಲ್ಲ ಅಂತ ದುಃಖ ಮಾಡಿಕೊಂಡು ಬಿಟ್ರು. ಅವಾಗ ಅವನಿಗೆ ಚಾಲು ಆಗ್ಬಿಡ್ತು ನೋಡು. ಯಾರಿಗೆ? ಮಧುವಯ್ಯನಿಗೆ ಚಾಲುವಾಯ್ತು. ಕಾಲ ಜುಮ್ಮು ತಿನ್ನಕತ್ತು, ಉರಿಲಿಕ್ಕೆ ಹತ್ತದು. ಒಂದು ಅರ್ಧ ಗಂಟೆ ಒಳಗೆ ಕಾಲೆಲ್ಲ ಬಾತು ಉರಿಲಕ್ ಹತ್ತು ಬಿಟ್ಟು, ಮೈತುಂಬ ಉರಿಲಿಕ್ಕತ್ತು. ಉರಿ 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 ಅಂತ ಅಳ್ಳಾಕತ್ತ. ಬಸವಣ್ಣನ ಹೋದರು. Basavanna ನನಗೆ ಕಾಲ ಉರಿಲಿಕ್ಕಿದ್ದೇವ, ಆ ಮಧುವಯ್ಯ ಯಾರು ಹರಳಯ್ಯ ಮತ್ತು ಕಲ್ಯಾಣಿಯ ಪಾದರಕ್ಷೆಗಳನ್ನು ನೀನು ಒಲ್ಲೆಂದೆ, ನಾನು ಹಾಕೋಬೇಕಂತ ಹಾಕೊಂಡೆ, ನನಗೆ ಉರಿಲಿಕ್ಕಿತ್ತದ, ಏನಾದರೂ ನನಗೆ ರಕ್ಷಿಸು Basavanna, ನನ್ನನ್ನು ರಕ್ಷಣೆ ಮಾಡು ಅಂತ ತಿಳ್ಕೊಂಡು ಕೇಳ್ಕೊಂಡಾಗ, ಎಲ್ಲಿ ತಪ್ಪು ಮಾಡಿದೀಪ ಅಲ್ಲೇ ಹುಡುಕ್ಯಾಡು, ನನ್ನ ಕೈಯಾಗ ಔಷಧ ಇಲ್ಲ, ನೀನು ಎಲ್ಲಿ ಕಳ್ಕೊಂಡಿದಿ ಅಲ್ಲೇ ಹುಡುಕಾಡಬೇಕು, ಯಾರಿಂದ ನಿನಗೆ ಈ ದುಃಖ ಆಗ್ಯದ ಅವ್ರ ಕಡೆಯಿಂದನೇ ಅವರ ಮನಸ್ಸು ನೊಂದದ, ನೀ ಅಲ್ಲೇ ಹೋಗು ಅಂತಂದಾಗ ಎಲ್ಲಿಗೆ ಬರ್ತಾನೆ ಅಂತ ಕೇಳಿದ್ರ ಹರಳಯ್ಯನ ಮನೆಗೆ ಬರ್ತಾನೆ, ಕೇರಿಗೆ ಬರ್ತಾನೆ, ಅವರು ಸೇವಾ ಮಾಡ್ತಿರ್ತಾರೆ. ಅದಕ್ಕೆ ಅವ್ರನ್ನಿಟ್ಟು ಅವಾಗ ಸಾವು ಬದುಕಿನ ಮಧ್ಯದೊಳಗೆ ಹೋರಾಡ್ತಾನೆ. ನಾನು ಸಾಯ್ತೀನಿ ಹರಳಯ್ಯ, ನನಗೆ ಒಂದು ಪ್ರಾಣದ ಭಿಕ್ಷೆಯ ನಿತ್ಯ ಸತಿಪತಿಗಳು ನನಗೆ ಆರಾಧ್ಯ ದೈವವಾಗಿದೆ, ನನ್ನನ್ನು ರಕ್ಷಣಾ ಮಾಡ್ರಿ ಅಂದಾಗ ನೋಡ್ತಾರೆ ಪರಿಸ್ಥಿತಿ ಕೈಮೀರಿ ಹೋಗಿತ್ತು. ಕಲ್ಯಾಣಿಗೆ ಹೇಳ್ತಾರೆ, ಕಲ್ಯಾಣಿ ಮಧುವರ್ಷರು ಬಂದಿದ್ದಾರೆ, ಶರೀರ ಘೋರವಾಗಿ ಉರಿತಾ ಇದೆಯಂತೆ, ತಗದಗ ತಗದಗ ಬೆಂಕಿ ಹಚ್ಚದಂಗ ಬೆಂಕಿಯ ಕೆಂಡಗಳೇ ಆಡಿಸಿದಂತಾಗ್ಯದ ಅಂತ ಕಣ್ಣೀರವನ್ನ ಸುರಿಸ್ಲಿಕ್ಕತ್ತಿದ್ದಾರೆ. ಹೋಗು, ಮಡಿಯಿಂದ ನನ್ನಪ್ಪ ಬಸವಣ್ಣನನ್ನು ನೆನೆಸಿಕೊಂಡು ಆ ಕೊರ್ತಿ ಒಳಗಿಂದ ನೀರು ತಗೊಂಡು ಬಾ ಅಂದ್ರು. ಆಯ್ತು ಅಂತ ಗಂಡನಿಗೆ ನಮಸ್ಕಾರ ಮಾಡಿ ಆ ಕಲ್ಯಾಣಿ ಆ ಚರ್ಮವನ್ನ ಹದ ಮಾಡಿ ಆ ಚರ್ಮವನ್ನ ಕೊಯ್ತಿದ್ರಲ್ಲ, ಆ ನೀರಿನೊಳಗ ಒಂದು ಕಳಶಿಯನ್ನ ಪಾತ್ರೆಯನ್ನ ಎತ್ತಿ ಅದನ್ನು ತಲೆ ಮ್ಯಾಗ ಇಟ್ಕೊಂಡು ಬರ್ತಾಳೆ. ನೋಡ್ದ, ನೀರು ಎಲ್ಲಿ ತಂದಿದ್ರು, ನೀರು ಎಲ್ಲಿ ಇದ್ದರು ಅವರು? ಆ ಮಾಂಸವನ್ನು ನೆನಾಕಿ ಅವರು ಚಮ್ಮಾಳಿಗೆಯನ್ನು ಮಾಡ್ತಕ್ಕಂಥ ಆ ನೀರು ತಗೊಂಡು ಬಂದಿದ್ಲು. ಕಣ್ಲೆ ನೋಡ್ದ, ಅವು ಎಲ್ಲಿ ಬೇಕಿರಲ್ವಾಗ ನನ್ನ ಪ್ರಾಣ ಉಳಿದ್ರೆ ಸಾಕು ಅಂದ. ನೀರು ತಂದು ಕೊಟ್ಟರು. ಆ ನೀರ ಮೈಗೆ ಹಚ್ಚಿ ಸ್ವಲ್ಪ ನೀವು ಪ್ರಸಾದ ತಗೊಳ್ರಿ ಅಂದಾಗ ಆ ನೀರನ್ನೇ ಹರ ಹರ ಮಹಾದೇವ್ Basavanna Basavanna ಅಂತ ಸ್ವಲ್ಪ ಹೊಟ್ಟೆ ಒಳಗೆ ತಗೊಂತಾನೆ. ಉರಿತಕ್ಕಂಥ ಬೆಂಕಿ ಏನಾಗ್ತದೆ ಅಂದ್ರೆ ಮಾದ ಯಾರು ಆ ಒಡೆಯರ ಹರಳಯ್ಯನ ಮನೆಯೊಳಗಿರುವಂತ ಆ ನೀರು ತೆಗೆದುಕೊಂಡದಕ್ಕಾಗಿ ಅವನಿಗೆ ಆಗಿರುವ ಗಾಯ, ಅವನಿಗಾಗಿರುವ ನೋವು ಪರಿವರ್ತನೆಯಾಗ್ತದೆ. ಅವಾಗ ಅವನಿಗೆ ಗೊತ್ತಾಯ್ತು ಬಸವಣ್ಣನ ಕೀರ್ತಿ ಎಂತಾದು, ನಾವೇನೋ ಸಣ್ಣ ಜಾತಿಯವರು, ಅವ್ರೇನು ಭಕ್ತಿ ಮಾಡ್ತಾರ ಅಂತ ತಿಳ್ಕೊಂಡಿದ್ದೆ, ಅಂತ ಅಪ್ರತಿಮವಾದ ಭಕ್ತಿಗೆ ನನ್ನ ಪ್ರಾಣ ಉಳಿಸ್ಯದ ಅಂತಂದಾಗ ಹರಳಯ್ಯ ಮತ್ತು ಕಲ್ಯಾಣಿಯರ ಭಕ್ತಿ ಶಿವಭಕ್ತರಿಗಿಂತನೂ ಕೂಡ ಆ ಶಿವಶರಣರಾಗಿರುವ ಹರಳಯ್ಯ ಕಲ್ಯಾಣನೇ ಶ್ರೇಷ್ಠ ಅಂತ ತಿಳ್ಕೊಂಡು ಕೊಂಡಾಡ್ತಾರೆ. ಇಷ್ಟಾದರೂ ಕೂಡ ಇಷ್ಟಾದರೂ ಕೂಡ ನಾನು ಉಪಕೃತ್ಯ ಇನ್ನೂ ಅವ್ರ ಋಣ ಮುಗಿಸೋದಾಗಿಲ್ಲ. ನಾನೂ ಕೂಡ Basavanna ನ ಹಾಗೆ ಧರ್ಮವನ್ನು ಮೀರಬೇಕು ಅಂತ ತನ್ನ ಮಗಳಾಗಿರ್ತಕ್ಕಂಥ ತನ್ನ ಆ ಬ್ರಾಹ್ಮಣರ ಮಧುವರಸನ ಮಗಳಾಗಿರ್ತಕ್ಕಂಥವಳನ್ನ ಹರಳಯ್ಯ ನಮ್ಮ ಮಗನಿಗೆ ಮದುವೆ ಮಾಡಬೇಕು ಅನ್ನುವಂಥ ವಿಚಾರ ಅವನ ತಲೆಯೊಳಗೆ ಬರ್ತದೆ. ಮತ್ತೆ ಮುಂದೆ ನಾಳೆಯ ದಿನ ನಾವು ನೀವೆಲ್ಲರೂ ನೋಡಿ ಧನ್ಯರಾಗೋಣ ಅಂತ ಹೇಳಿ ಇವತ್ತಿನ ಮಹಾಪುರಾಣಕ್ಕೆ ನಾವು ಮಹಾಮಂಗಲ ಮಾಡ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಅಣಿ ಮಾಡಿಕೊಳ್ಳೋಣ.